ಏನಂದ್ರು ಪರತಿ ಆಸ್ಪತ್ರೆಲಿ? ಹಾಂ, ಒಂದಿನ ಮನೇಲಿ ಇಲ್ಲ ಅಂದಿದ್ದಕ್ಕೆ ಮಗವ ಜ್ವರ ಬರ್ಸಿ ಆಸ್ಪತ್ರೆಗೆಲ್ಲ ಒತ್ತಾಡಿದ್ರಲ್ಲ. ಹಾಂ, ಮಗಾಗೆ ಇಷ್ಟು ದಿನ ಆಗದೆ ನನ್ನ ಮಗ ಮನೆಯಿಂದ ಈಚೆಗೆ ಹೋಗಿದ್ದಿದ್ದಿಲ್ಲ. ಹಾಂ, ಈಗ ಜನ ಬಂದು ಹೋಗೋದಲ್ಲ ಆಸ್ಪತ್ರೆಗೆ. ಮಗವ ಅಚ್ಚುಕಟ್ಟಾಗಿ ರುಗ್ಗಿಸ್ಕೊಂಡು ಮುಚ್ಕೊಂಡು ಮನಸ್ಕೋಬೇಕು ತಾನೇ. ಹಾಂ, ಈಗ ನೋಡಿದ್ರೆ ಚಳಿಕಾಲ, ಚೆನ್ನ ಚೆನ್ನಾಗಿರೋರು ಹುಷಾರು ತಪ್ತಾ ಕೂತದೆ, ಮಕ್ಕಳಿಗೆ ಬಿರ್ನು ಹುಷಾರು ತಪ್ತದೆ. ಅಚ್ಚುಕಟ್ಟಾಗಿ ಮುಚ್ಕೊಂಡು ಮುಟ್ಟೋದು ಕಂಡೀವ್ನಿ. ಅಮ್ಮ ಇಲ್ಲ ಅಂದ್ಬಿಟ್ಟು ತಣ್ಣಗೆ ನೀರು ಕುಡ್ಕೊಬಿಟ್ಟಿಯೋ? ಕುಡ್ಕೊಂಡು ಮಗಿಂಗೆ ಹಾಲು ಕುಡಿಸಿ ಸೀತಾ ಜ್ವರ ಎಲ್ಲ ಬರ್ಸ್ ಮಡಗಿದೀಯೋ ಅಲ್ವಾ? ಹಾಂ, ಇಲ್ಲ ಕಣಮ್ಮ, ನಾನು ಏನು ಮಾಡಿಲ್ಲ, ತಣ್ಣೀರನ್ನು ಕುಡ್ತಿಲ್ಲ, ಏನೂ ಇಲ್ಲ. ನೀನು ಹೋದಲ್ಲ ಅವತ್ತೇ ಮಗಿಂಗೆ ಮೈ ಬೆಚ್ಕದ ಒತ್ತರೊತ್ತು ಕಿರ್ಚ್ಲಿ ಹಿಡ್ದ ಹಿಡ್ಕೊಂಡಿದ್ದು ಮೈ ಬೆಚ್ಚಗಿದ್ದು. ಅದಕ್ಕೆ ಕರ್ಕೊಂಡೋಯ್ತು ಕುಳ್ಳಣ. ಜಾಸ್ತಿ ಆದ್ರೆ ಆಯ್ಕಿಲ್ಲ ಬಾವು ಹೋಗೋದಂತ. ಅದಕ್ಕೆ ನಿನ್ನಂಗೆ ಅಂದರು ಚಳಿ ಅಲ್ವಾ, ಅದಕ್ಕೆ ಮಗಕ್ಕೆ ಚೆನ್ನಾಗಿ ಮುಚ್ಚಿ, ಎಲ್ಲರೂ ಹುಷಾರು ತಪ್ತದೆ, ಈಗ ಇನ್ಫೆಕ್ಷನ್ ಥರ ಆಗ್ಬಿಟ್ಟದೆ, ಯಾರಿಗಾರ ಜ್ವರ ಇದ್ವು ಅಂತ ಕೇಳ್ತಿದ್ರು. ಅದಕ್ಕೆ ಇಲ್ಲ ಸ ಅಂತ ಅಂದು. ಹಂಗಂತ ಅಚ್ಚುಕಟ್ಟಾಗಿ ಮುಚ್ಚಿ ಬೆಚ್ಚ ಮನ್ಗುಸಿ ಅಂತ ಅಂದ್ರು. ಅಂತೂ ಜ್ಞಾನ ಇಲ್ಲ ನಿನಗೆ. ಏನು ಮಾಡಿದ್ರು ಇಂಗ್ಲೀಷ್ ಏನು ಮಾಡಿದ್ರ ಮಗಿಗೆ? ಸಿರಪ್ ಕೊಟ್ಟವ್ರೆ. ಅಲ್ಲ, ಜ್ಞಾನ ಬೇಡವ ಲಕ್ಷ್ಮಿ ನಿನಗೆ? ಜ್ಞಾನ ನನ್ನ ಕಂದ ಎಲ್ಲವ ಜಕ್ಕ ಅಂತ ಹಿಡಿದೋಗದಲ್ಲ. ನಾನು ಏನತೆ ಮಾಡನೆ, ನಾನು ಏನು ಮಾಡ, ನನ್ನ ಮಗಿಗೆ ಜ್ವರ ಬನ್ನ. ಅಯ್ಯೋ, ನೀವು ಚೆನ್ನಾಗಿ ಮಾತಾಡ್ತಿದ್ರು ಬಿಡಿ, ಯಾರದೇ ಆಗಲಿ. ಅಲ್ಲ, ಮಗಿಗೆ ನನ್ನ ಜ್ವರ ಬನ್ನ ಏನು ಮಗ ನೆನೆ ಮುಟ್ ನೋಡ್ಲೆ ಬೆಚ್ಚಕಿತ್ತು. ಪಾರಕ್ಕೆ ತೋರದ್ದು ಮಗವ. ಯಾಕಣೆ ಮಗ ಸುಮ್ಮ ಅನ್ಕವನೆ, ಎದ್ದೇ ಇಲ್ಲ ಇವತ್ತು ಅಂದ್ಬಿಟ್ಟು. ಆಗ ಮೈ ಮುಟ್ ನೋಡ್ದೆ ಬೆಚ್ಚಕ ಏನಂಗಿದ್ದು. ಅಯ್ಯೋ, ಏನು ಆಗಲ್ಲ ಬಿಡವ, ತೊಟ್ಲಲ್ಲಿ ಮನ್ಗವನಲ್ಲ ಅದ್ಕಂಗೆ ಅದೇ ಅಂತ ಅನ್ಕಂಡೆ. ಆಮೇಲೆ ನೋಡಿದ್ರೆ ಏಳೋದು ಕಣ್ ಬಿಡೋದು, ತಲೆ ಕೈ ಹಾಕಿದ್ರೆ ತಲೆ ಏನು ಸುಡ್ತದೆ. ಅದಕ್ಕೆ ಕುಳ್ಳುಂಗೆ ಹಿಂಗೆ ಅಂತಲೇ ಪಾಪ ಅವನು ಓಡೋದ. ಬರೀ ಮೊದಲು ತೋರ್ಸ್ಕೊಬಾರ್ದ ಮಗವ, ಜರ ಗಿರ ಬಂದ್ರೆ ಮಕ್ಕಳುಗಳು ತಡ್ಕೊಳಲ್ಲ ಅಂದ್ಬಿಟ್ಟು. ಅಲ್ಲೋಗ ಗಂಟ ಅಚ್ಚಕಟ್ಟ ಮುಚ್ಚಿಗಿಚ್ಚಿ ಮನಗಿಸಿ ಸೀತಾ ಈಗೆಲ್ಲ ಸೀತಾ ಕಲರ್ ಅಂತ ಅಂದ್ರು ಕಣತೆ. ಹೋಗತ್ತಾಗೆ ಕೊಡಿಲಿ ಮಗವ, ಮನ್ಗಿದ್ರು ಬಿಡವತ್ತಾಗೆ ಬಿಡು. ಹೆಂಗೈತತೆ ಹೋಗಿದ್ದು, ಹೆಂಗಿದ್ದದು ಮನೆ ಮಠ, ಮಕ್ಕಳು ಎಷ್ಟು ಏನ ಅಂತ ಕೇಳಿದ್ರೆ ಹೇಳಿದ್ದಲ್ಲ ಅವಳೇ ಹೇಳಿತಿಲ್ವಾ ಸೀತಾ, ಅದೇ ಮೂರೆಣ್ಣು ಒಂದು ಗಂಡು ಅಂತ. ಆಮೇಲೆ ರೋಗು ಚಿಕ್ಕ ವಯಸ್ಸೇ, ಅವ್ರ ಅಪ್ಪನಿಗೆ ಅವ್ರ ಅಪ್ಪನು ಚಿಕ್ಕ ವಯಸ್ಸೆಯ ಒಂಥರ ಕುಡ್ದು ಕುಡ್ದು ಒಂಚೂರು ಒಣಿ ಕಂಡಂಗೆ ಆಗೋನೆ ಅಷ್ಟೇಯ. ಆಮೇಲೆ ಮನೆ ಸುಮಾರಾಗ ಅದೇ ಏನೋ ಬರ್ತಾನೆ ಮಟ್ಟಿಗೆ ಅದೇ ಪಾಪ. ಆಮೇಲೆ ಸೀತನ್ಗಿಂತವೇ ಇನ್ನಿಬ್ರು ತಂಗಿರವರೆಲ್ಲ ಭಾರಿ ಚೆನ್ನಾಗವ್ರೆ. ಅವ್ರ ಹೆಸರು ಒಬ್ಳ ಹೆಸರು ಕಾವೇರಿ, ಒಬ್ಳ ಹೆಸರು ಪುಟ್ಟಿ ಅಂತ, ಆ ಐದನೇ ಹೆಸರು ತಿಮ್ಮ. ಚೆನ್ನಾಗದೆ ಅದುವೇ ಕಂದ. ಆಮೇಲೆ ಸೀತರು ಅವಳೆ ಚಿಕ್ಕ ವಯಸ್ಸು, ಆಮೇಲೆ ಅವಳು ಚಂದವಳು ಹೆಂಗ್ಸೆಯ, ಸಣ್ಣವಾದ ಹೆಂಗ್ಸೆಯ, ಚೆನ್ನಾಗವಳೆ, ಏನಿಲ್ಲ. ಆಮೇಲೆ ಮಾತ್ರ ಮನೆ ಸುಮಾರಾಗದೆ, ಮನೆ ಆಸ್ತಿ ಎಲ್ಲ ಇದ್ವಂತೆ. ಮನೇಲಿ ಗಂಡಸ್ರುಗಳು ನೆಟ್ಟಗಿಲ್ಲ ಅಂದ್ರೆ ಏನು ಮಾಡೋಕ್ಕಾಗೋದು, ಏನು ಎಲ್ಲ ಕಳ್ಕೊಂಡವ್ ಪಾಪ, ಏನು ತೊಂದ್ರೆ ಇಲ್ಲ. ಇನ್ನೇನು ಮಾಡೋದು, ಮನೆ ಇಲ್ಲ ಮಠ ಇಲ್ಲ ಅಂತಂದ್ರೆ ಆಗದ, ಏನು ಮಾಡೋಕ್ಕಾಗಲ್ಲ. ಸುಮಾರಾಗ ಅವ್ರೆ. ಗಂಡಸ್ ನೆಟ್ಕಿಲ್ದೆ ಹೋದ್ರೆ ಯಾರ ಮನೇಲೂ ಅದೇ. ಅಮ್ಮ, ಅವರಪ್ಪ ಜಗ್ಗಿಲ್ಲ ಆಡ್ತಿಲ್ವಮ್ಮ ಮಗಳನ್ನ ನೋಡ್ಬಿಟ್ಟು ಜಗಳಾಡೋನು, ಯಾವ ಜಗಳಾಡೋನು ಕುಡ್ದ್ಗೆ ಅನ್ಕಿಲ್ಲ ಅಂದ್ಬಿಟ್ಟವನೆ. ಅದೇ ಇಸ್ಮಿಟ್ ಆಡ್ತಿದ್ನಲ್ಲವ ಕುಡ್ಕೊಂಡು, ಆಗ ಅಂದ್ಬಿಟ್ಟವನೆ, ನಂಗೆ ನಿನ್ನ ನಾನು ಸೋತ್ರೆ ನನ್ನ ಮಗಳನ್ನ ಮದುವೆ ಮಾಡ್ತೀನಿ ಅಂತ ಅಂದ್ಬಿಟ್ಟವನೆ. ಅವನು ಹೇಳಿ ಹೇಳಿ ಅವನು ದೋಷಕ್ಕೆ ಸೋತ್ಬಿಟ್ಟವನೆ. ಅದಕ್ಕೆ ಹಾಂ ನನ್ನ ನಾಟ್ಕಳ ನನ್ನ ಮದುವೆ ಆಯ್ತೀನಿ ಅನ್ಕೊಂಡು ಬಂದವನೆ. ಗೊತ್ತಲ್ಲ ಮುಂದೆ ಕತೆ ಎಲ್ಲ ನಿಮ್ಮದೆಯ, ಯಾರು ಏನು ಸದ್ದಿಲ್ಲ. ಅವನಿಗೂ ಚಂದ ಉಗ್ದು ಉಪ್ಪ ಕಳಿಸಿದ್ವಲ್ಲ, ಅವನು ಸದ್ದಿಲ್ಲ, ಇವನು ತಪ್ಪಾಯ್ತು ಕನಕ ಹಂಗೆ ಹಿಂಗೆ ಅಂತಿದ್ದ. ಚಂದಾಗಿ ಉಗ್ದು ಉಪ್ಪಾಕ್ತೆ ನಾನುವೇ.
ಎಣ್ಣೆಗಳು ಭಾರಿ ಭಾವನೆ ಭಾರಿ ಭಾವನೆ. ಹೋದ್ನಾ ಒಯ್ತ್ಲೆಯ ಕಾಪಿ ಕಾಯಿಸ್ಕೊಟ್ವಾ. ಅಲೇ ಲಕ್ಷ್ಮಿ, ಅಷ್ಟೊಂಥರ ಹಾಲು ಕರೆದು ನೀನು ಕಾಪಿ ಕಾಯಿಸ್ತೀಯೇ? ಅಯ್ಯೋ ಹೆಣ್ಣು ಕಾಪಿ ಮಡಗಿರೋದು. ಅಯ್ಯೋ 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 ಅಯ್ಯೋ, ನನಗೆ ಒಂಥರ ಹಿಂದ್ಲು ಕಾಲದ ಜ್ಞಾನ ಆಗೋಯ್ತು. ಹಿಂದ್ಲು ಕಾಲದಲ್ಲಿ ನಾವು ಕುಡಿತೀವಲ್ಲ ಕಾಪಿಯ, ಹಂಗೆ ಏನಾಯ್ತು. ಬೆಲ್ಲ ಹಾಕಿ ಮಾಮೂಲಿ ಬೆಲ್ಲದ ಕಾಪಿ ಕಾಯಿಸದೆ ಏನು ಅಮೃತ ಕುಡ್ದಂಗೆ ಆಗೋಯ್ತು ಕಣವ. ಚೆನ್ನಾಗಿ ಮಾಡಿತ. ಆಮೇಲೆ ಬಾಡ್ಗಿಡು ತತ್ತಿನದಾಗ ಓಡಾಡ್ತಿದ್ರು ಪಾಪ. ಅವ್ರು ನೋಡ್ಬಿಟ್ಟು ನಾವು ಅವ್ರ ಖರ್ಚು ಮಾಡಿಸ್ಕೊಂಡು ಉಣ್ಣಕ್ಕಾಗದ, ಅದಕ್ಕೆ ಬೇಡಕತೆ ನನಗೆ ಏನುವೆ ಅಂತ ಅಂದ್ರೂ ಕೇಳ್ತಿದ್ದಿಲ್ಲ. ಊಟನೂ ಬೇಡ ಏನು ಬೇಡ ಅಂತಲೇ ಕೇಳಲಿಲ್ವಾ. ಆಗ ಹೆಂಗಾರ ಮಾಡಿ ಸೀತಾ, ನಾನು ಬೇಜಾರಾಯ್ತ ಕಣಮ್ಮ, ನೀನು ಉಣ್ದರೆ ಇನ್ನೊಂದು ನಿಮ್ಮ ಮನೆಗೆ ಬರಲ್ಲ ಅಂದ್ಬಿಟ್ಲಲ್ಲ. ಅದಕ್ಕೆ ನಿಮ್ಮ ಮನೇಲಿ ಇರೋ ಅಂಬ್ಲಿ ಮತ್ತೆ ಬಾಡ್ನೆಸು ಮಾಡಕ್ಕೆ ಹೋಗ್ಬೇಡಿ, ಏನೋ ನಿಮ್ಮ ಮನೇಲಿ ಒಂಚೂರು ಅಂಬ್ಲಿ ಸೊಪ್ಪು ಏನೋ ಒಂಚೂರು ಕೊಡ್ರವ ಅಂತ ಅನ್ನ. ಹಂಗಂತಲೇ ಅವ್ರು ಒಂದು ಗಿಡದಲ್ಲಿ ತಗರಿಕಾಯಿ ಇದ್ವಾ, ತಗರಿಕಾಯಿ ಕುಯ್ಕೊಂಡ್ರೆ, ಆಮೇಲೆ ಕುಂಬಳ ಸೊಪ್ಪು ಕುಂಬಳ ಸೊಪ್ಪು ಕುಯ್ಕೊಂಡ್ರೆ ಕುಂಬಳ ಸೊಪ್ಪು ಕುಯ್ಕೊಂಡು ಉಪ್ಪೆಸರು ಖಾರ ಹಾಡಿಸಿ, ಅಯ್ಯೋ ಏನು ಘಮ ಘಮ ಅಂತ ಬೇಕನೋ ಅಡುಗೆ ಓಸಿ ಚೆನ್ನಾಗಿ ಒಕ್ತನ ಕಲ್ತ್ಕೊಂಡಿಲ್ಲ ಒಯ್ಕಳುಗಳು, ಒಕ್ತನ ಕಲಿಬೇಕು ಬಿಡು. ಆಗ ಒಣಮೆಣ್ಸಿಕಾಯಿ ಹಾಕಿ ಚಂದ ಕೆಂಡದಲ್ಲಿ ಸುಟ್ಟಿ, ಪಾತ್ರೆ ಉರಿನಿಲ್ಲ ಕೆಂಡದಲ್ಲೇ ಸುಟ್ಟರು. ಸುಟ್ಟಿ ಬೆಳ್ಳುಳ್ಳಿ ಜೀರಿಗೆ ಮೆಣಸಿನ್ಕಾಳು ಒಂದು ರವೆ ಹುಣಸೆಹಣ್ಣು ಉಪ್ಪು ಎಲ್ಲನೂ ಹಾಕಿ ಒಳ್ಕಲಲ್ಲಿ ಹರಿದು ಹರಿದು ಅಯ್ಯೋ ಏನು ಘಮ ಘಮ ನನಗೆ ತಗರಿಕಾಳು ಹಾಕಿ ಆ ಕುಂಬಳ ಸೊಪ್ಪು ಹಾಕಿ ಮಾಡಿರೋರು. ಅಯ್ಯೋ ಅಯ್ಯೋ ಹೋಗವ, ಏನು ಗಮ್ ಗುಡೋದು. ನನಗಂತೂ ಕೈ ಬೇಕಾದ್ರೆ ಮೂಸಿ ಈಗಲೂ ಈಗ ಉಪ್ಪೆಸರು ಕರ್ ಗಮನನೇ ಹೋಗಿಲ್ಲ, ಅಮೃತ ಉಂಡಂಗಾಯ್ತು. ಹಂಗೆ ತಗರಿಕಾಳು ಹಾಕಿ ಕುಂಬಳ ಸೊಪ್ಪು ಹಾಕಿ ಉಪ್ಪೆಸರು ಮಾಡಿದ್ದು ಉಂಡು ಉಂಡ್ಬಿಟ್ಟು ಇರಿ ಇರಿ ಅಂತ ಗ್ವಾಗರಿತಿದ್ರು. ಕುಂಬಳ ಸೊಪ್ಪನ್ನ ಗಂಟೆಗೆ ಏನಾಯ್ತು ಕಣತೆ, ಹೊಸಿ ದಿನ ಆಯ್ತಾ ಮಾಡಿ ಒಂದ್ಸ ಮಾಡಬೇಕು ಅಂದ್ಬಿಟ್ಟು ಬಾಣ್ತಿ ಕೊಟ್ಕಿಟ್ಬಿಟ್ಟೆ ಸೀತಾ ಮೇಲೆ. ಈಗಲೇ ನಿನ್ನ ಮಗಳನ್ನ ಹೊಳ್ಳಾಡ್ತಾ ಕೂತಾವಳೆ. ಇಲ್ಲ ಕತೆ, ಇವಳು ಕೊಡಕ್ಕಿಲ್ಲ ಕತೆ, ನಾವೇ ಉಣ್ತೀವಂತೆ. ಹಂಗಾರೆ ಬೈಕ್ಲೆಲ್ಲ ಚೆನ್ನಾಗಿದಾವಮ್ಮ, ಚೆನ್ನಾಗಬೇಕನವ. ಹೊಸಿ ಬವಣೆ ಮಾಡವ, ಭಾವನೆ ಮಾಡ್ತವೆ. ಹೊಸಿ ಚೆನ್ನಾಗಿ ಭಾವನೆ ಮಾಡಲಿಲ್ಲ. ಆಮೇಲೆ ಅವ್ರವ್ವ ಬರಗಂಟ ಬಸ್ ಕಸ್ ಕೊಟ್ಟು ಹುಷಾರು ಅಂತ ಹೇಳ್ ಕಳಿಸಿ, ಹೋದ್ಮೇಲೆ ಫೋನ್ ಮಾಡಿ ಅಂದ್ಬಿಟ್ಟು ಎಲ್ಲ ಹೇಳ್ ಕಳಿಸಿದ್ರು. ಅದೇ ಅಲ್ಲಿ ಬ್ಯಾಗ್ ಒಳಗೆ ಮಾಲನ್ ಹೇಳ್ ಕಳಿಸಿದ್ರು. ಏನೂ ಇಲ್ಲ ಮಾತ್ರ ಮನೆ ಒಂಚೂರು ಮಾಡ್ಕೋಬೇಕು, ಇನ್ನೇನು ಮಾಡೋಕ್ಕಾಗತ್ತೆ ಪಾಪ, ಮಕ್ಕಳು ಸಾಕೋದೇ ಕಷ್ಟ. ಮನೆ ಕಟ್ಕೊಂಡೇನು ಸುಮ್ಮನಿರತ್ತೆ. ಅಯ್ಯ ಏನು ಮನೆ ಕಟ್ಕೊಂಡು ಮನೆ ಒಳಗೆ ಇದ್ದಾರ, ಸುಮ್ ಕೂತ್ಕೊಳ್ಳಿ, ಮಾಡ್ಕೊಂಡ್ರೆ ಆಯ್ತು. ಅಯ್ಯೋ ಮನೆ ಅಂದ್ರೆ ಒಂಚೂರು ಮನೆ ಎಲ್ಲ ಕಂಡು ಲಕ್ಷ್ಮಿ ಗುಡಿಸ್ಲು ಪಾಪ, ಹೊಟ್ಟೆ ಉರಿತದೆ. ಏನು ಮಾಡಿ ಮಳೆಗಿಳೆ ಬಂದರೆ ನೆನೆದ್ರು ನೆನಿಬೋದು ಮನೆ ಹೇಳಕ್ಕಾಯ್ಕಿಲ್ಲ. ಹಂಗಿದ್ರುವೆ ಅಂತ ಚಂದುಳಿ ಮನೆಲ್ಲವೇ ಅಂದರೆ ಆಶ್ಚರ್ಯ ಆಶ್ಚರ್ಯ ಮೇಲೆ ಆಶ್ಚರ್ಯ. ಹಾಂ, ಒಳ್ಳೆಯವ್ರಿಗೆ ಒಳ್ಳೆ ಬಡಟ ಇಲ್ಲ ಅಂತಾರಲ್ಲ, ಇದು ನೋಡಿದ್ರೆ ಉದಾಹರಣೆ ಗೊತ್ತಾಯ್ತದೆ ಅಲ್ಲ. ಮುಂಡೆ ಮಗ ಕಲ್ತು ಬುದ್ಧಿ ಬಿಟ್ಟನ, ಹಾಂ ಈಗ ಬಿಟ್ಬಿಟ್ರವೇ ಹೆಂಗ ಮಕ್ಕಳು ನೋಡ್ಕೊಂಡು ಹೋಗ್ಬೋದು. ಏನು ಸಣ್ಣ ಐಕ್ಳ ಪಾಪ, ಎಲ್ಲ ದೊಡ್ಡವಾಗವೇ, ಜ್ಞಾನ ಬೇಡವಾ ಪಾಪ. ಎಣ್ಣೆ ಏನು ಮಾಡೋಳು ರವ್ವ, ಎಲ್ಲಿ ಅಂತ ತಂದು ಮಾಡೋಳು? ಎರಡ ಒಂದೊಂದು ಮಗಳು ಸಾಕೋದೇ ಕಷ್ಟ, ನಾಲ್ಕು ಮೂರು ಸಾಕೋದು ಹೆಂಗೆ? ಜೀವನಕ್ಕೆ ಏನು ಮಾಡೋರು? ಜೀವನಕ್ಕೂ ಅವ್ರೆಲ್ಲೂ ಹೋದಾರಲ್ಲ, ಅವ ಅಕ್ಕ ಮಾತ್ರ ಓದದಂತೆ. ಒಂದ್ಸ ಕರ್ಗಿರ್ತಾರೆ ಯಾರ್ಯಾರ, ಅವ್ರು ಮಾತ್ರ ಸಬ್ಸಿಗೆ ಈ ಸಾಂಬಾರು ಸೊಪ್ಪು, ಈ ದಂಟು, ಈ ಪುದೀನ ಎಲ್ಲನೂ ಹಾಕೊಂಡು, ಆಮೇಲೆ ಒಂದೆರಡು ಮೂಲಂಗಿ ಅವನ್ನೆಲ್ಲನೂ ಹಾಕೊಂಡು, ಆಮೇಲೆ ಒಂದು ನಾಲ್ಕು ಒಂದು ಬದ್ನೆಕಾಯಿ ಗಿಡ ಹಾಕೊಂಡವ್ರೆ, ಅವು ಒಂದಷ್ಟು ಮಾರ್ಕೊಂಡರಂತೆ. ಹಂಗೆ ಒಂದು ಹತ್ತು ಮೇಲೆ ಎಷ್ಟು ಮೆಣಸಿನ್ಕಾಯಿ ಗಿಡ ಅವೆ ಅವು, ಆಮೇಲೆ ಒಂದು ಇಪ್ಪತ್ತು ಮೂವತ್ತು ಗುಳಿ ಕನಕಾಂಬ್ರ ಅವೆ, ಆಮೇಲೆ ಒಂದು ಐವತ್ತು ಅರವತ್ತು ಗುಳಿ ಕಾಕಡ ಅವೆ. ಅವರೆಲ್ಲ ಎಲ್ಲ ಮಾಡ್ಕೊಂಡು ಏನೋ ಮನೆ ಭಂಗ ಮಾಡ್ಕೊ ಹೋಯ್ತಾವೆ, ಅಷ್ಟು ಮಾಡ್ಕೊ ಹೋಯ್ತಾವಲ್ಲ ಹೆಂಗೋ ಅಷ್ಟು ಕೇಳು. ಪಾಪ ಕಷ್ಟನೇ ಕಣತೆ. ಭಾರತಿ, ನೀನಾಗಿದ್ರೆ ಮಾತ್ರ ಬಾಯ್ ಬಿಡ್ಕೊಳ್ವೆ, ನಿಜವಾಗ್ಲೂ ನಿಲ್ತಿದ್ದಿಲ್ಲ ಬಿಡು, ಬಾಯ್ ಬಿಡ್ಕೊಬಿಡುವೆ. ಯಾಕಮ್ಮ ನಾನಾಗ ಮಾಡ್ತಿಲ್ಲ ಬಿಡು. ಅವ್ವ ಏನು ಮಾಡ್ತಿದ್ದಿಲ್ಲ ಪಾಪ, ಮಳೆ ಬಂದರೆ ಮನೆ ನೆನೀತದೆ ಅಂತಿದ್ರಲ್ವೇ ವೈಕ್ಳು, ಏನು ರಸ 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 ಅನೀತವೆ, ಹುಸಿ ಚೆನ್ನಾಗಿಲ್ಲ. ಅಮ್ಮ ಏನು ಶ್ರೀಮಂತರು ಮಕ್ಳಂಗವೆ, ಏನು ಬಡತನದ ಮಕ್ಳಂಗಿದ್ದಾವೆ, ಚೆನ್ನಾಗವೆ. ತುಂಬ ತುಂಬಕ್ಕೆ ಏನು ಕೈ ತೊಳ್ಕೊಂಡು ಮುಟ್ಟಬೇಕು ಹಂಗವೆ. ಏನೋ ಬೇಕಾದ್ರೆ ಹಿಂಗೆ ಜಿಕ್ಕಿಟ್ಬಿಟ್ರೆ ರಕ್ತನೇ ಬಂದ್ಬಿಡ್ತದೆ, ಹಂಗೆ ಟಮಾಟೆ ಹಣ್ಣುಗಳು ಹಂಗವೆ, ಹುಸಿ ಚೆನ್ನಾಗಿಲ್ಲ. ಪಾಪ ಕಣಮ್ಮ, ಏನಾರೇ ಆಗಲಿ ಪಾಪ, ಏನಾದ್ರಾಗ್ಲಿ ಕಣತೆ ಹೊಟ್ಟೆ ಉರಿತದೆ. ಏ ಪಾಪ ಒಳ್ಳೇದಾಗ್ಲಿ ಕಣತೆ ಅಂತ ಒಳ್ಳೇದಾಗಬೇಕು. ಅಯ್ಯೋ ಬಿಡತ್ತೆ, ಹುಟ್ಟಿಸ್ತೇವ್ರು ಉರಿ ನೀರು ತೋರ್ಸಕ್ಕಿಲ್ವಾ? ಏನಾರೇ ಆಗಲಿ ನಂಗಂತೂ ಹೊಟ್ಟೆ ಚೂರು ಅನ್ಬಿಡ್ತು ಪಾಪ. ಈ ಕಾಲದಲ್ಲಿ ಹಿಂಗದಲ್ಲ ಅಂದ್ಬಿಟ್ಟು ಒಂದೊಂದ್ಸಲ ನನಗೆ ಖುಷಿ ಆಯಿತು. ಅಯ್ಯೋ ನಾವೇ ಚೆನ್ನಾಗಿ ದೇವರು ನಮ್ಮನ್ನ, ನಾವು ಅದಕ್ಕಿಲ್ಲ ಇದಕ್ಕಿಲ್ಲ ಅಂತೀವಲ್ಲ, ನಮ್ಮನ್ನೇ ಒಂಥರ ನೆಮ್ಮದಿಯಾಗಿರ್ಸವ್ನೆ ದೇವರು. ನಾವು ದೇವ್ರು ನೋಡ್ರಿ ಏನು ಕೊಟ್ಟಿದ್ಯಪ್ಪ, ಏನು ಕೊಟ್ಟಿಲ್ಲ ಏನು ಕೊಟ್ಟಿಲ್ಲ ಅಂತೀವಿ, ಹಂಗೆ ಅನ್ನಕ್ಕೆ ಹೋಗ್ಬಾರ್ದು. ದೇವ್ರು ನಮ್ಗೆ ಎಲ್ಲಾನು ಕೊಟ್ಟವ್ರೆ, ಇನ್ನೇನು ಕೊಟ್ಟನು ಇನ್ನೇನು ಕೊಟ್ಟನು ಹಂಗೆ ಅನಿಸ್ಬಿಡ್ತು ನನಗೆ. ಅದಕ್ಕೆ ಖುಷಿಯಾಗಿರ್ಬೇಕಲ್ಲ. ಅಲ್ಲಿಗೇನವ ಬೇಕಾದ್ರೆ ಬರ್ದೇ ಬತ್ತೈತಿಲ್ಲ, ಸುಮ್ಮನೆ ಇದ್ದು ಬಿಡೋಳು. ನಾನು ಕುಳ್ಳ ಉಗ್ಗಿ ಉಪ್ಪು ಹಾಕ್ಬಿಡ್ತೀನಿ ನಮ್ಗೆ ಕರ್ಕೊಂಬಂದೆ. ಅಮ್ಮ ಇನ್ನೂ ಬಂದಿಲ್ವಾ ಅನ್ಕೊಂಡು ಕೇಳ್ತೀಯ ಕಣತೆ, ನಾನು ಬಂದದೋ ಇಲ್ವೋ ಅಂದ್ಬಿಟ್ಟು ಎರಡು ಮನ್ಸಲ್ಲಿ ಇಲ್ಲಕ್ಕ ಸುಮ್ಕಿರ ಅಮ್ಮ ಉಳ್ಕೊಳಕ್ ಹೋಗ್ತಿಲ್ಲ ಕತೆ ಬರ್ತದೆ ಕತೆ ಅಂದೆ. ಉಳ್ಕೊಂಡಿರ್ ಮಾತ್ರ ನನ್ನ ಚಂದ ಬೋದಿ ತಗೊಳೋನು. ಉಳ್ಕೊಳಕತ್ತದವ ಪಾಪ. ಏ ಸುಮ್ಮನೆ ಹೋಗಿ ರೆಡಿ ಮಾಡ್ಕೊ. ಇಲ್ಲಿ ಮಗಿಗೆ ಒಂದು ಇದು ಮಾಡ್ತೀನಿ, ಸೋಪ್ ತೆಗಿತೀನಿ. ಕೆಂಡ ಕೆಂಡ ಒಂಚೂರು ಅಷ್ಟೊಂದು ನೀರು, ಆಮೇಲೆ ಒಂದು ಉಪ್ಪು ಮೆಣಸಿಕಾಯಿ, ಒಂಚೂರು ಅನ್ನ, ಒಂಚೂರು ಹಿಟ್ಟು, ಒಂದು ಇಜ್ಲು, ಒಂದು ಇಡುಗುಲು ಗರಿ, ಒಂದು ಬೆಳ್ಳುಳ್ಳಿ ಎಷ್ಟು ಎಲ್ಲ ತಗೊಂಡು ಬಾ. ಮಗಿಗೆ ಮೊದಲು ಇಳಿ ತೆಗಿತೀನಿ, ಹೋಗು. ಇನ್ನೊಂದು ಹೊತ್ತಾಗಲೇ ಸುಮ್ಮನಿರತ್ತೆ, ಹೋಗು, ನಾನು ಕೈ ಕಮ್ಮ ತಗೊಳ್ತೀನಿ. ನನ್ನ ಮಗನ ಮುಡ್ತಾನೆ ಕೂತೀನಿ ಕತೆ. ಹ್ಞೂ ಸರಿ ತಗೊಳ್ಳಿ.
ಮುಂದುವರಿಯುವುದು.
ನೋಡಿದ್ರಪ್ಪ, ನೋಡಿದ್ರೆ ಪಾರ್ವತಿ ಮಗಿಗೆ ಮೈಯೆಲ್ಲ ಬೆಚ್ಚಗಾಗಿ ಆಸ್ಪತ್ರೆ ಕರ್ಕೊಂಡು ಹೋಗಿದ್ರಂತೆ. ನಾನು ಒಂದು ದಿವಸ ಮನೇಲಿಲ್ಲ ಅಂದಿದ್ದಕ್ಕೆ ಮಗಿ ಹುಷಾರಿಲ್ಲ. ಆ ನೋಡಿ ಹಿಂಗೆ ಮಕ್ಕಳನ್ನ ಸಾಕೋದು ಸಾಕ್ತೀನಿ ಅಂತ ಎಲ್ಲ ಸಾಕಕ್ಕಿಲ್ಲ, ಅವನ್ನ ನೋಡ್ಕೋಬೇಕು ಅಚ್ಚುಕಟ್ಟಕ್ಕೆ ಮುಚ್ಕೊಂಡು ಆ ಮಕ್ಕಳಿಗೆ ಹೆಂಗೆ ಏನ ಅಂತ ವಿಚಾರಿಸ್ಕೋಬೇಕು ಮಕ್ಕಳನ್ನ. ಸುಮ್ಮನೆ ಏನೋ ಮನೆ ಕತ್ತವೆ ಅವು ಏನೋ ಒಂದು ಮಾಡ್ತವೆ ಅಂದ್ಬಿಟ್ರೆ ಆಯ್ತಿಲ್ಲ. ಮಗಿಗೆ ಜ್ವರ ಬಂದ್ಬಿಟ್ಟಾವ ಕಣಪ್ಪ ನಮ್ಮ ಮಗಿಗೆ. ನಂಗೆ ಖುಷಿ ಬೇಜಾರಾಯ್ತದ, ಅದಕ್ಕೊಂಚೂರು ಕೆಂಡು ಸೋಕ್ ನಂಗೆ ಮಾಡ್ತೀನಿ ಅಲ್ವಾ. ಕಣ್ಣಿಗೆ ನಾಸರ ಆಗಿದ್ದೋ ಏನೋ ಅಲ್ವಪ್ಪ. ಹಂಗೆಯೇ ಈ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಳ್ಳಿ ಲೆಫ್ಟು ಸಪೋರ್ಟ್ ಮಾಡ್ರಪ್ಪ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಕಣ್ರಪ್ಪ.